ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮಿಥುನ್ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಜಜ್ಮೆಂಟ್ ಕಾರ್ಡ್ ಬಂದಿದೆ. So first card judgement card ಬಂದಿದ್ದರೆ ಕೈಂಡ್ ಆಫ್ ಅಂದರೆ ಒಂದು ನೀವು ತುಂಬ ಕ್ವಶನ್ಸ್ನ ಕೇಳ್ತಾ ಇರ್ತೀರ ಅಥವಾ ಆರ್ಗ್ಯೂ ಮಾಡ್ತಾ ಇರ್ತೀರ, ಇದು ನನ್ನ ಫಾಲ್ಟ್ ಅಲ್ಲ, it's not my fault ಅಂತ. Something already judgement card first card ಬಂದರೆ ಜಜ್ಮೆಂಟ್ ಮುಗ್ದೋಗಿದೆ. ಒಂದು ನೀವು ಸಪ್ರೇಟ್ ಆಗಿರಬೇಕು, ಲೀಗಲಿ ಕೇಸ್ ನಡೀತಾ ಇರ್ಬೋದು, ವಿಷಯ ಯಾವುದೇ ಆಗಿರ್ಬೋದು, ರೀಡಿಂಗ್ ಲವ್ ಲೈಫ್ ಆಗಿದ್ದರೂ ಏನೋ ಒಂದು ಕೋರ್ಟ್ ಇಶ್ಯೂ ಇರ್ಬೋದು ಅಂತ ಹೇಳುತ್ತೆ. ಇಬ್ಬರು not really connected ಅಂತ ನಾನು ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ಎಂಪ್ರೆಸ್ ಕಾರ್ಡ್ ಬಂದಿದೆ. ಮೇ ಬಿ ಜಜ್ಮೆಂಟ್ ಕಾರ್ಡ್ ಆದಮೇಲೆ ಎಂಪ್ರೆಸ್ ಕಾರ್ಡ್ ಬಂದರೆ ಒಂದು ಆ್ಯನಿವರ್ಸ್ರಿ ಮರ್ತೋಗಿರ್ಬೋದು ನೀವು ಅಥವಾ ಅದರ್ ಪರ್ಸನ್ ಮ್ಯಾರಿಡ್ ಆಗಿದರೆ, ಸಮಥಿಂಗ್ ಬರ್ಡೇ ಮರ್ತೋಗಿರ್ಬೋದು, ಸಮಥಿಂಗ್ ಏನೋ ಇಂಪಾರ್ಟೆಂಟ್ ಡೇ ಅಥವಾ ಇಂಪಾರ್ಟೆಂಟ್ ವಿಷಯ ಮರ್ತಿದ್ದೀರ ನೀವು. ವೈಸ್ ವರ್ಸ ರೀಡಿಂಗ್ ಇದು ಅದರ್ ಪರ್ಸನ್ನು. ತುಂಬ ಅಗ್ರೆಸಿವ್ಲಿ ಕಮ್ಯುನಿಕೇಟ್ ಮಾಡ್ತೀರಾ ನೀವು ಅಥವಾ ಅದರ್ ಪರ್ಸನ್ ಏನು ಕೇಳಿದರೂ ಸಿಡ್ಕೋದು, ಏನು ಮಾಡಿದರು ನಿಮ್ಗನ್ಸುತ್ತೆ ಫೀಲ್ಸ್ ಲೈಕ್ ನಾನೇ ರೆಸ್ಪಾನ್ಸಿಬಲ್, ನಾನೇ ತುಂಬ ಎಫರ್ಟ್ ಹಾಕ್ತೀನಿ, ತುಂಬ ಡಿಸಿಪ್ಲಿನ್ ಇದ್ದೀನಿ, ಅದರ್ ಪರ್ಸನ್ don't care ಥರ ಕೇರ್ ಮಾಡಲ್ಲ, I am perfect, other person ಇಲ್ಲ, ಲೈಕ್ ಆ ಥರ ಮೈಂಡ್ಸೆಟ್ ಇದೆ. ರಿಲೇಷನ್ಶಿಪ್ ಚೆನ್ನಾಗಿದೆ ಕೆಲವ್ರದ್ದು, ಬಟ್ ತುಂಬ ಮೈಂಡ್ಸೆಟ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀನಿ. ಥರ್ಡ್ ಕಾರ್ಡ್ ನನಗೆ ಲೈಕ್ ವರ್ಲ್ಡ್ ಕಾರ್ಡ್ ಬಂದಿದೆ. ಎಂಪ್ರೆಸ್ ಕಾರ್ಡ್ ಜೊತೆ ವರ್ಲ್ಡ್ ಕಾರ್ಡ್ ಬಂದರೆ ನಾನು ಹೇಳಿದೆ ನಾನು ಪರ್ಫೆಕ್ಟು, ನಾನು ನಾನು ಎಲ್ಲನೂ ಕರೆಕ್ಟಾಗಿ ಮಾಡ್ತೀನಿ, ನಾನು ತುಂಬ ರೆಸ್ಪಾನ್ಸ್ ತುಂಬ ಅಂದರೆ ಕೆಲವ್ರಿಗೆ ಒಂಥರ ಓ ಸಿ ಡಿ ಥರ, ನಾನು ದೀವ ಥರ, ನಾನು ಸೆಲೆಬ್ರಿಟಿ ಥರ, ನಾನು ನೋಡೋಕೆ ತುಂಬ ಬ್ಯೂಟಿಫುಲ್ ಆಗಿದ್ದೀನಿ, ನಾನು ತುಂಬ ಸ್ಮಾರ್ಟ್ ಇದ್ದೀನಿ, ನಾನು ಹೇಳಿದ್ದೇ ಕರೆಕ್ಟು, ನನಗೆಲ್ಲ ಗೊತ್ತಿದೆ, ಒನ್ ಬಾಕ್ಸ್ ಪರ್ಸನ್ ಅಂತ ಹೇಳ್ತೀವಿ. ಕಲಿಯೋದಕ್ಕೆ ತುಂಬ ಇರುತ್ತೆ, ಆದರೂ ನನಗೆಲ್ಲ ಬರುತ್ತೆ, ಎಲ್ಲ ಗೊತ್ತು ಅನ್ನೋ ಮೈಂಡ್ಸೆಟ್ ಇರುತ್ತೆ. ಅರ್ಧ ಲೈಫ್ ಮುಗ್ದೋಗಿರ್ಬೋದು ಕೆಲವ್ರದ್ದು ಈ ಥರನೇ ನಡ್ಕೊಂಡು, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಈ ಥರ ಇರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ನನಗೆ ಡೆವಿಲ್ ಕಾರ್ಡ್ ಬಂದಿದೆ. ಸೊ ಡೆವಿಲ್ ಕಾರ್ಡ್ ಬಂದರೆ ಒಂದು ಇಂಟಿಮೆನ್ಸಿ ಕಾರ್ಡ್ ಅಂತ ಹೇಳ್ತೀವಿ, ಅಥವಾ let me focus on myself ಅಂತ ಹೇಳ್ಬೋದು. ಸೊ ಕೆಲವೊಮ್ಮೆ ನಾವು ವರ್ಲ್ಡ್ ಕಾರ್ಡ್ ಜೊತೆ ಡೆವಿಲ್ ಕಾರ್ಡ್ ಬಂದರೆ ಸಮಥಿಂಗ್ ಡಿಸಪಾಯಿಂಟ್ಮೆಂಟ್ ಆಗ್ಬೋದು ಯಾವುದೋ ಒಂದು ವಿಷಯಕ್ಕೆ, ಏನೋ ಒಂದು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರೋ ಒಂದು ವಿಷಯ ಅಥವಾ ಒಂದು ವ್ಯಕ್ತಿ ಮೇಲೆ ಹೋಪ್ಸು, ಫೀಲ್ಸು, ಡಿಸಪಾಯಿಂಟ್ಮೆಂಟ್ ಅಂತ ನಾನು ಹೇಳ್ತೀನಿ. ಫಿಫ್ತ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಸಿಕ್ಸ್ ಆಫ್ ಕಪ್ಸ್ ಇದು ರೀಯೂನಿಯನ್ ಕಾರ್ಡ್ ಅಂತ ಹೇಳ್ತೀವಿ. ಮೇ ಬಿ ತುಂಬ ವರ್ಷಗಳಾದಮೇಲೆ ರಿಯೂನಿಯನ್ ಆಗ್ಬೋದು. School friends, college friends, no ಕಾಂಟ್ಯಾಕ್ಟಲ್ಲಿರೋರು contact ಕಾಂಟ್ಯಾಕ್ಟಲ್ಲಿ ಬರ್ಬೋದು, ಆಲ್ರೆಡಿ ಬಂದಿರ್ಬೋದು ಕೆಲವ್ರಿಗೆ. ಅಥವಾ ಸಿಬ್ಲಿಂಗ್ಸ್ ಅಂತ ಹೇಳ್ಬೋದು. ಇಂಟ್ರಪ್ಷನ್ ಅಂತಲೂ ಕರಿತೀವಿ ನಾವು. ನಿಮ್ಮ ಕಸಿನ್ಸ್ ಆಗಿರ್ಬೋದು, ಯಾವುದೇ ಒಂದು ವಿಷಯಕ್ಕೆ ತುಂಬ ಇಂಟ್ರಪ್ಟ್ ಆಗ್ಬೋದು, ಅವರು ಮೂಗು ತೂರಿಸ್ಬೋದು ನಿಮ್ಮಿಬ್ಬರ ಮಧ್ಯೆ ಅಂತ ಹೇಳ್ಬೋದು. ಇನ್ಲಾಸ್ ಆಗಿರ್ಬೋದು, ಮ್ಯಾರಿಡ್ ಆಗಿದ್ದರೆ ಮೂರನೇವರು ಅಂತ ಕರಿತೀವಿ. ಕೆಲವ್ರು ಕೋಪ ಬರುತ್ತೆ, ಅವ್ರು ಮೂರನೇವರಲ್ಲ ನನ್ನ ಫ್ಯಾಮ್ಲಿ ಮೆಂಬರ್ಸ್ ಅಂತ ಅನ್ನಿಸ್ಬೋದು ಮ್ಯಾರಿಡ್ ಪೀಪಲ್ಗೆ. ಲೈಕ್ ನಿಮ್ಮಿಬ್ಬರ ಮಧ್ಯೆ ಯಾರೇ ಬಂದರೂ ಅವರು ಥರ್ಡ್ ಪರ್ಸನ್ ಆಗಿರ್ತಾರೆ ಅಂತ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಇಲ್ಲಿ. ಸಿಕ್ಸ್ ನನಗೆ ಸ್ಟಾರ್ ಕಾರ್ಡ್ ಬಂದಿದೆ, ಸೆವೆಂತ್ ನನಗೆ ನೈನ್ ಆಫ್ ಸೋರ್ಡ್ಸ್ ಬಂದಿದೆ. ನೀವು ತುಂಬ ಪ್ರಯತ್ನ ಪಡ್ತಾಯಿದ್ರೆ ಕೆಲವರು ಫಿಕ್ಸ್ ಮಾಡೋಕ್ಕೆ, ಏನೋ ಒಂದು ಏನೋ ಒಂದು ಕಮ್ಯುನಿಕೇಟ್ ಮಾಡಿ, ಸೊ ಅಥವಾ ನೀವು ಮೂರನೇ ವ್ಯಕ್ತಿ ಆಗಿದ್ದು ಅವರಿಬ್ಬರನ್ನ ಜೊತೆಗೆ ಸೇರಿಸ್ಬೇಕು ಅಂತ ನೀವು ಎಫರ್ಟ್ ಹಾಕ್ತಾ ಇರ್ಬೋದು, ಅದನ್ನು ತೋರಿಸ್ತಿದೆ. ಅಥವಾ ದೂರ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ಬೋದು. There is a two things ಅಂತ ಹೇಳ್ತೀನಿ. ತುಂಬ stressing and over thinking energy ಇದೆ. ಮೇಕಿಂಗ್ ಸ್ಟೋರೀಸ್ ಅಂತ ಹೇಳ್ಬೋದು. ನೀವು ಅದರ್ ಪರ್ಸನ್ ಮಾಡಿರೋ ತಪ್ಪನ್ನ ಮಾಡಿಬಿಟ್ಟು ಏನೋ ಒಂದು ಸ್ಟೋರಿನ ಹೇಳಿಬಿಟ್ಟು ಪ್ಯಾಚಪ್ ಮಾಡಬೇಕು ಅಂತ, kind of hurting yourself ಅಂತ ಹೇಳ್ತೀನಿ. ತುಂಬ ನಿಮಗೆ ನೀವೇ ಹರ್ಟ್ ಮಾಡ್ಕೊಳ್ತಾ ಇದ್ದೀರಾ ಓವರ್ ಥಿಂಕ್ ಮಾಡಿ ಅಂತಲೂ ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಏಯ್ತ್ ನನಗೆ ಕಿಂಗ್ ಆಫ್ ಕಪ್ಸ್ ಬಂತೆ, ನೈನ್ತ್ ನನಗೆ ಏಸ್ ಆಫ್ ಸೋರ್ಡ್ಸ್ ಬಂದಿದೆ. ಕ್ಲಿಯರ್ಲಿ ಹೇಳೋದಾದರೆ ಏಸ್ ಆಫ್ ಸೋರ್ಡ್ಸ್ ಇರೋದಂದರೆ ವಿಕ್ಟ್ರಿ ಕಾರ್ಡ್ ಅಂತ ಹೇಳ್ತೀನಿ. ಡಿಸೆಂಬರಲ್ಲಿ ಏನಾಗುತ್ತೆ, ಗೋ ವಿತ್ ಎ ಫ್ಲೋ ಅಂತ ಹೇಳ್ತೀನಿ. So thank you.